Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ paper one teaching and research aptitude syllabus ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty ಫೈವ್ಗೆ notification release ಆಗಿದೆ. ಸೊ ಇನ್ನೇನು twenty eight to eight two thousand twenty five, so ಇದೇ ತಿಂಗಳು ಇಪ್ಪತ್ತೆಂಟು ತಾರೀಕಿನಿಂದ ಸೊ ನೀವೆಲ್ಲರೂ ಕೂಡ ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಲು ಆರಂಭ ಮಾಡಬಹುದು. ಸೊ ಇದಾದ ನಂತರ ಆ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು eighteen nine two thousand twenty five, September ಹದಿನೆಂಟು ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತದೆ. ಅದೇ ರೀತಿ next day nineteen nine two thousand twenty five ಅರ್ಜಿ ಶುಲ್ಕವನ್ನ ಎಕ್ಸಾಮಿನೇಷನ್ ಫೀಯನ್ನು ತುಂಬಲು ಕೊನೆಯ ದಿನಾಂಕವಾಗಿರ್ತದೆ. ಸೊ ಇವಾಗ ಹಾಲ್ ಟಿಕೆಟ್ ರಿಲೀಸಿಂಗ್ ಕೂಡ ಡೇಟ್ ಕೂಡ ಕೊಟ್ಟಿದ್ದಾರೆ twenty four ten two thousand twenty five. So ಅದೇ ರೀತಿ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಮುಂದೆ ಇದು ಪೋಸ್ಟ್ಪೋನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಬಟ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಎಕ್ಸಾಮಿನೇಷನ್ ನಡೀತಾ ಇದೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಪೇ ಎಕ್ಸಾಮಿನೇಷನ್ ಅಲ್ಲಿ paper one and paper two ಅಂತ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್, ಇದರಲ್ಲಿ ಐವತ್ತು ಪ್ರಶ್ನೆಗಳನ್ನ ಕೊಡ್ತಾರೆ, ನೂರು ಅಂಕಗಳಿರ್ತವೆ. ಅದೇ ರೀತಿ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ, ಇದರ ಮೇಲೆ ನೂರು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಒಟ್ಟು ಎರಡ್ನೂರು ಅಂಕಗಳು, ಒಟ್ಟು ಮುನ್ನೂರು ಅಂಕಗಳಿಗೆ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನ ನಡೆಸಲಾಗ್ತಾ ಇದೆ. ಸೊ ಅದೇ ರೀತಿ ಇಲ್ಲಿ paper one teaching and research ಆಪ್ಟಿಟ್ಯೂಡ್ಗೆ ಬಂದಾಗ ಸೊ ಇದಕ್ಕಾಗಿ ನಾವು ಒಂದು ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ ಎಂ ಸಿ ಕ್ಯೂ lectures ಗಳನ್ನ ಕೊಡ್ತಾ ಇದ್ದೀವಿ. ಸೊ ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, ಜೊತೆಗೆ five thousand plus M C Q P D F ಅನ್ನು ಕೂಡ ನೀಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಸಾಲ್ವ್ ಮಾಡಿರೋ ಒಂದು ಪಿ ಡಿ ಎಫ್ ಅನ್ನ ಕೂಡ ನಿಮ್ಗೆ ಕಳಿಸ್ಕೊಡ್ತಾ ಇದೀವಿ. ಸೊ ಇದರಿಂದ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮ್ಗೆ ಒಂದೇ ಸ್ಥಳದಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಫಾಲೋ ಅಪ್ ಮಾಡಿದ್ದಾದಲ್ಲಿ ಪೇಪರ್ ಒನ್ ಅಲ್ಲಿ ನೀವು ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ, ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮ್ಗೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ನೀವು ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿದ್ದೇ ಆದಲ್ಲಿ ಸೊ ಈ ಒಂದು ಕೋರ್ಸ್ ಅನ್ನ ನೀವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಪಡೆದುಕೊಳ್ಬಹುದು. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಈ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿದ ನಂತರ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಎಲ್ಲ ಮಟೀರಿಯಲ್ ನೀವು ನೋಡ್ಕೊಂಡು ಜಾಯಿನ್ ಆಗ್ಬೋದು. ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇದೆ, ನೀವು ನೋಡ್ಕೊಳ್ಬೋದು. ಸೊ ಅದೇ ರೀತಿ one nine two thousand twenty five ಒಂದು ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತಾ ಇದ್ದೀವಿ. ಸೊ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಯೂಟ್ಯೂಬ್ Live Classes ಅನ್ನ ಕೂಡ ನಾವು ಆರಂಭ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಪೇಪರ್ ಟೂಗಾಗಿ ಈ ಕೆಳಗೆ ಕೊಟ್ಟಿರುವ ಎಲ್ಲಾ ವಿಷಯಗಳ ಮೇಲೆ notes and M C Qs ಕೂಡ ಕೊಡ್ತಾ ಇದ್ದೀವಿ.
ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ ಈ ಒಂದು K SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ ನ ಸಿಲೆಬಸ್ ಅನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಪೇಪರ್ ಒನ್ ಬಂದ್ಬಿಟ್ಟು ಐವತ್ತು ಪ್ರಶ್ನೆಗಳನ್ನು ನೀಡ ನೀಡಲಾಗಿರ್ತವೆ, ಒಟ್ಟು ನೂರು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಈ ಒಂದು ಪೇಪರ್ ಒನ್ ನಲ್ಲಿ ಒಟ್ಟು ಹತ್ತು ಯೂನಿಟ್ಗಳಿದಾವೆ. ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ. ಸೊ ಇದು ಬೋಧನಾ ಸಾಮರ್ಥ್ಯ. ಸೊ ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ಸೊ ಹಲವಾರು ಕಾನ್ಸೆಪ್ಟ್ಗಳಿದಾವೆ, ಇದರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ನಿಂದ ಒಟ್ಟು ಐದು ಪ್ರಶ್ನೆಗಳು ಬಂದೇ ಬರ್ತವೆ. ಒಟ್ಟು ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು ಯೂನಿಟ್ ಅನ್ನು ನೀವು ಸರಿಯಾಗಿ ಪ್ರಿಪ್ರೇಷನ್ ಮಾಡಿದ್ದೆ ಅದ್ರಲ್ಲಿ ತುಂಬಾ ಸರಳವಾಗಿರೋ ಯೂನಿಟ್. ಒಂದ್ಸರಿ ನೀವು ಥೆರಾಟಿಕಲ್ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡಿಕೊಂಡಿದ್ದೆ ಆದಲ್ಲಿ ಸೊ ಈ ಟೀಚಿಂಗ್ ಆಪ್ಟಿಟ್ಯೂಡ್ ನಿಂದ ಬರುವ ಎಲ್ಲ ಪ್ರಶ್ನೆಗಳನ್ನ ನೀವು ಸರಳವಾಗಿ ಸಾಲ್ವ್ ಮಾಡ್ಕೊಳ್ಬಹುದು. ಹಾಗಾದ್ರೆ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ನಿಂದ ನಾವು ಯಾವೆಲ್ಲ ವಿಷಯಗಳನ್ನ ಓದಬೇಕು ಅಂದಾಗ ಮೊದಲಿಗೆ ಟೀಚಿಂಗ್ ನ ಒಂದು ಕಾನ್ಸೆಪ್ಟ್ಸ್, ಟೀಚಿಂಗ್ ನ ಒಂದು ಕಾನ್ಸೆಪ್ಟ್, ಆಬ್ಜೆಕ್ಟಿವ್ಸ್ ಅಂತಂದ್ರೆ ಈ ಒಂದು ಬೋಧನೆಯ ಅರ್ಥ ಆಗಿರ್ಬೋದು, ಬೋಧನೆಯ ಪರಿಕಲ್ಪನೆಯನ್ನ ಓದ್ಕೊಳ್ಬೇಕು. ಸೊ ಬೋಧನೆಗೆ ಸಂಬಂಧಿಸ ಸಂಬಂಧಿಸಿದಂತೆ ಬೋಧನೆಯ ವ್ಯಾಖ್ಯೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಬೋಧನೆಯ ಉದ್ದೇಶಗಳು, ಟೀಚಿಂಗ್ ಆಬ್ಜೆಕ್ಟಿವ್. ಸೊ ಬೋ ಯಾವ ಯಾವ್ದಕ್ಕಾಗಿ ಈ ಒಂದು ಬೋಧನೆಯನ್ನ ಮಾಡ್ಲಾಗ್ತದೆ, ಬೋಧನೆಯ ಒಂದು ಉದ್ದೇಶಗಳೇನು ಎಂಬುದನ್ನು ಓದ್ಕೊಳ್ಬೇಕು. ಇದಾದ ನಂತರ very important levels of teaching. So ಈ ಲೆವೆಲ್ಸ್ ಆಫ್ ಟೀಚಿಂಗ್ ನಲ್ಲಿ there are three levels. One is memory level of teaching, then understanding level of teaching, then reflective level of teaching. So ನನ್ನ ಪ್ರಕಾರ ಈ ಮೂರು ಲೆವೆಲ್ಗಳ ಮೇಲೆ ಒಂದು ಪ್ರಶ್ನೆ ಬಂದೇ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಹಲವಾರು ಬಾರಿ ಬಂದಿದೆ ಕೂಡ. So memory level, understanding level and reflective level of teaching, ಮೂರು ವಿಧಾನಗಳು ಈ ಒಂದು ಬೋಧನಾ ಟೀಚಿಂಗ್ ಅಂಡ್ ಲರ್ನಿಂಗ್ಗೆ ಸಂಬಂಧಪಟ್ಟಂತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಥಿಯರಿ ಆಗಿವೆ. ಸೊ ಇದನ್ನ ಕೂಡ ನೆನಪಿಡಬೇಕು. ಸೊ ಇದಾದ ನಂತರ characteristics and basic requirements. So characteristics of teachers and also characteristics of the learners. So ವಿದ್ಯಾರ್ಥಿಗಳ ಗುಣಲಕ್ಷಣಗಳೇನೇನು ಮತ್ತೆ ಇದ್ರ ಜೊತೆಗೆ ಶಿಕ್ಷಕರ ಗುಣಲಕ್ಷಣಗಳೇನೇನು ಎಂಬುದನ್ನು ಓದ್ಕೊಳ್ಬೇಕು. ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ. ಇದ್ರ ಮೇಲೆ ನೇರವಾಗಿ ಪ್ರಶ್ನೆಗಳು ಬರೋದು ಕಡಿಮೆ, ಬಟ್ ಸೊ ಅದರ ರಿಲೇಟೆಡ್ ಪ್ರಶ್ನೆಗಳಂತ ಬಂದೇ ಬರ್ತವೆ, ಅಪ್ಲೈಡ್ ಕ್ವಶನ್ಸ್ ಬರ್ತಾ ಇರ್ತವೆ. Next basic requirements of teaching ಅಂತಂದ್ರೆ ಈ ಒಂದು ಬೋಧನಾ ಕಾರ್ಯಕ್ಕೆ ಅವಶ್ಯಕವಾಗಿರುವ ಅಂಶಗಳು ಯಾವ್ಯಾವು, ಯಾವೆಲ್ಲ ವಿಷಯಗಳು ಬೇಕಾಗ್ತವೆ. ಶಿಕ್ಷಕರು ಬೇಕು, ವಿದ್ಯಾರ್ಥಿಗಳು ಬೇಕು, ಬ್ಲ್ಯಾಕ್ ಬೋರ್ಡ್ ಬೇಕು, ಕ್ಲಾಸ್ ರೂಮ್ ಬೇಕು. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಸೊ ಇದಾದ ನಂತರ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್, ಕಲಿಯುವರ ಗುಣಲಕ್ಷಣಗಳು, characteristic of adolescent learners and also adult learners. So ಇಬ್ಬರ ಮೇಲೆ ಪ್ರಶ್ನೆಗಳನ್ನು ಬರ್ ಬಂದೇ ಬರ್ತವೆ. ಸೊ ಇದರಲ್ಲಿ ಯಾವುದ್ರ ಮೇಲೆ ಬರ್ತಾ ಮೇನ್ ಫೋಕಸ್ ಅಂತಂದ್ರೆ ಅಕಾಡೆಮಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, social characteristics, emotional characteristics and cognitive characteristics, ಇವುಗಳನ್ನೆಲ್ಲ ನೀವು ಓದ್ಕೊಳ್ಬೇಕು. ಸೊ ಇದಾದ ನಂತರ ಇಂಡಿವಿಜುವಲ್ ಡಿಫ್ರೆನ್ಸ್ ಮೇಲಿನ ಪ್ರಶ್ನೆಗಳು ಬರ್ತಾ ಇವೆ.
ವೈಯಕ್ತಿಕ ವ್ಯತ್ಯಾಸಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಬೇರೆ ವಿದ್ಯಾರ್ಥಿಗಳಿಗಿಂತ ಭಿನ್ನವಾಗಿರ್ತಾರೆ. ಯಾವ ರೀತಿ ಭಿನ್ನವಾಗಿರ್ತಾರೆ, ಇದರ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ಲೂಮ್ಸ್ ಟ್ಯಾಕ್ಸಾನಮಿ ಅಂತ. ಸೊ ಯು ಜಿ ಸಿ ನೆಟ್ ನಲ್ಲಿ ಇದರ ಮೇಲೆ ಪ್ರಶ್ನೆಗಳು ತುಂಬಾ ಬರ್ತಾ ಇದಾವೆ. ಸೊ ಇನ್ನೇನು ಕೆ ಸೆಟ್ ನಲ್ಲಿ ಕೂಡ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಈ ಬ್ಲೂಮ್ಸ್ ಟ್ಯಾಕ್ಸಾನಮಿಯನ್ನ ಕೂಡ ನೀವು ಸರಿಯಾಗಿ ಓದ್ಕೊಳ್ಬೇಕಾಗುತ್ತೆ. ನಂತರ factors affecting teaching related to. So ಯಾವೆಲ್ಲ ವಿಷಯಗಳು ಈ ಬೋಧನಾ ಕಾರ್ಯದ ಮೇಲೆ, ಟೀಚಿಂಗ್ ಆಕ್ಟಿವಿಟಿ ಮೇಲೆ ಪರಿಣಾಮವನ್ನ ಬೀರ್ತಾ ಇದ್ದಾವೆ. ಮೊದಲಿಗೆ ಬಂದ್ಬಿಟ್ಟು ಟೀಚರ್, ಶಿಕ್ಷಕರು ಪರಿಣಾಮವನ್ನ ಬೀರ್ತಾರೆ. ಇದಾದ ನಂತರ learner, learner is going to affect the teaching. Then teaching support materials, ಇದಾದ ನಂತರ instructional facilities, so learning environment, institutions, ಇವೆಲ್ಲ ಅಂಶಗಳು ಕೂಡ ಈ ಒಂದು ಬೋಧನಾ ಕಾರ್ಯದ ಮೇಲೆ ಪರಿಣಾಮವನ್ನ ಬೀರ್ತಾ ಇದ್ದಾವೆ. ಸೊ ಯಾವ ರೀತಿ ಪರಿಣಾಮವನ್ನ ಬೀರ್ತಾ ಇದ್ದಾವೆ ಎಂಬುದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಾದ ನಂತರ methods of teaching in institution of higher learning. So ಈ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವೆಲ್ಲ ವಿಧಾನಗಳನ್ನ ಬಳಸಿ ಶಿಕ್ಷಣವನ್ನ ನೀಡಲಾಗ್ತಾ ಇದೆ. So main teacher centred method ಅಂತ ಇದೆ, ಇನ್ನೊಂದು ಲರ್ನರ್ ಸೆಂಟರ್ಡ್ ಮೆಥಡ್ ಅಂತ ಇದೆ, ಶಿಕ್ಷಕ ಕೇಂದ್ರಿತ ವಿಧಾನ, ಇನ್ನೊಂದು ವಿದ್ಯಾರ್ಥಿ ಕೇಂದ್ರಿತ ವಿಧಾನ. ಸೊ ಅದ್ರ ಮೇಲೆ ಪ್ರಶ್ನೆ ಬರ್ತಾ ಇದಾವೆ. ಸೊ ಇನ್ನೊಂದು ಕಂಟೆಂಟ್ ಬೇಸ್ಡ್ ಟೀಚಿಂಗ್ ಅಂತ, ಒಂದು ವಿಷಯ ಕೇಂದ್ರಿತ ವಿಧಾನ, ಇದರ ಮೇಲೇನು ಕೂಡ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಇದಾದ ನಂತರ online teaching versus offline teaching. So ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಆಮೇಲೆ ಒಂದು ಪ್ರಶ್ನೆ ಅಂತೂ ಖಂಡಿತ ಇದ್ರ ಮೇಲೆ ಇದ್ದೇ ಇರುತ್ತೆ. ಯಾವ್ದು ಅಂತಂದ್ರೆ ಸ್ವಯಂ ಆಗಿರ್ಬೋದು, ಸ್ವಯಂ ಪ್ರಭಾ ಆಗಿರ್ಬೋದು, ಮೂಕ್ಸ್ ಆಗಿರ್ಬೋದು, ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್. ಈ ಸ್ವಯಂ ಸ್ವಯಂ ಪ್ರಭಾ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೂ ಹಲವಾರು ಮೂಕ್ಸ್ ಇದಾವೆ, ಅಂದ್ರೆ ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್ ಇದಾವೆ. ಅವೆಲ್ಲದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಒಂದು ಪ್ರಶ್ನೆ ಅಂತ ಇದ್ದೇ ಇರುತ್ತೆ, ಇದನ್ನ ನೀವು ಫೋಕಸ್ ಮಾಡ್ಲೇಬೇಕಾಗತ್ತೆ. ಎಸ್, ನೆಕ್ಸ್ಟ್ ಬಂದ್ಬಿಟ್ಟು ಟೀಚಿಂಗ್ ಸಪೋರ್ಟ್ ಸಿಸ್ಟಮ್. ಸೊ ಇದರಲ್ಲಿ ಟ್ರೆಡಿಷನಲ್ ಸಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ನಂತರ ಮಾಡರ್ನ್, ಅದು ಇದ್ರ ಜೊತೆಗೆ I C T, information and communication tech technology based teaching support system. So ಇದ್ರ ಮೂರದ ಮೇಲೇನು ಕೂಡ ಪ್ರಶ್ನೆಗಳು ಬಂದೇ ಬರ್ತಾ ಇದ್ದಾವೆ. ಸೊ ಈ ಟ್ರೆಡಿಷನಲ್ ಟೀಚಿಂಗ್ ಮೆಥಡ್ಸ್ ಯಾವ್ಯಾವು, ಮಾಡರ್ನ್ ನಲ್ಲಿ, ಅದೇ ರೀತಿ ಐ ಇವಾಗ ನಾವು I C T ಅನ್ನ ಬಳಸ್ತಾ ಇದ್ದೀವಿ. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಕೂಡ ವೆರಿ ಇಂಪಾರ್ಟೆಂಟ್. ಸೊ ಇದ್ರ ಮೇಲೆ ಕೂಡ ಒಂದು ಪ್ರಶ್ನೆ ಅಂತೂ ಖಂಡಿತ ಬಂದೇ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇವ್ಯಾಲ್ಯೂಯೇಷನ್ ಮೌಲ್ಯಮಾಪನ ಪದ್ಧತಿ. So elements and types of evaluation. So ಈ ಒಂದು ಮೌಲ್ಯಮಾಪನದ ವಿಧಾನಗಳಾವು, ಎಲಿಮೆಂಟ್ಸ್ ಗಳಾವು. ಸೊ ಅದರ ಜೊತೆಗೆ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, norm referenced evaluation, criterion reference evaluation. So ಇದೆಲ್ಲದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ನಂತರ evaluation in choice based credit system, that is C B C S. So ಇದರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ನೆಕ್ಸ್ಟ್ ಇನ್ನೊಂದಿದೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್, ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. So innovation in evaluation system. So ಈ ಮೌಲ್ಯಮಾನ ಪದ್ ಮೌಲ್ಯಮಾಪನದ ಪದ್ಧತಿಯಲ್ಲಿ ಯಾವೆಲ್ಲ ಹೊಸ ಸಂಗತಿಗಳನ್ನ ಅಳವಡಿಸ್ಕೊಳ್ತಾ ಇದೀವಿ, ಇದ್ರ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಇವಿಷ್ಟು ಟಾಪಿಕ್ಗಳು ವೆರಿ ಇಂಪಾರ್ಟೆಂಟ್ ಆಗಿವೆ ಟೀಚಿಂಗ್ ಆಪ್ಟಿಟ್ಯೂಡ್ನಿಂದ. ನೆಕ್ಸ್ಟ್ ಬರುವುದಾದ್ರೆ second unit is research aptitude, ಸಂಶೋಧನಾ ಅಂತ ಕರಿತೀವಿ. ಸೊ ಇಲ್ಲಿ ಸಂಶೋಧನಾ ಸಾಮರ್ಥ್ಯದಲ್ಲಿ ಯಾವೆಲ್ಲ ಟಾಪಿಕ್ಗಳನ್ನ ಓದ್ಕೊಳ್ಬೇಕಂತಂದ್ರೆ ರಿಸರ್ಚ್ ಸಂಶೋಧನೆಗೆ ಸಂಬಂಧಪಟ್ಟಂತೆ ಮೀನಿಂಗ್ ಆಫ್ ರಿಸರ್ಚ್, ಸಂಶೋಧನೆಯ ಅರ್ಥವನ್ನ ಓದ್ಕೊಳ್ಬೇಕಾಗುತ್ತೆ, ಸಂಶೋಧನೆಯ ವ್ಯಾಖ್ಯೆಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಟೈಪ್, ಸಂಶೋಧನೆಯಲ್ಲಿ ಹಲವಾರು ಪ್ರಕಾರಗಳ ಪ್ರಕಾರಗಳಿದಾವೆ, ಆ ಎಲ್ಲ ಪ್ರಕಾರಗಳನ್ನ ಓದ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಈ ಟೈಪ್ಸ್ ಆಫ್ ರಿಸರ್ಚ್ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. Next characteristics of research. So ಈ ಒಂದು ಸಂಶೋಧಕಾರನ ಗುಣಗಳು ಏನೇನಿದಾವೆ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. Next positivism and post post positivistic ಅಂತ ಎರಡು ಅಪ್ರೋಚಸ್ ಇದಾವೆ. To conduct research there are two approaches, positivism and post positivistic. So ಈ ಎರಡು ಅಪ್ರೋಚ್ ಗಳನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯು ಜಿ ಸಿ ನೆಟ್ ನಲ್ಲಿ ಇದರ ಮೇಲೆ ಬಹಳ ಪ್ರಶ್ನೆಗಳು ಆಗಾಗ ಬರ್ತಾ ಇರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮೆಥಡ್ಸ್ ಆಫ್ ರಿಸರ್ಚ್. ಸೊ ಇಲ್ಲಿ ಕೂಡ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಅಂತ ಇದೆ, ಡಿಸ್ಕ್ರಿಪ್ಟಿವ್ ರಿಸರ್ಚ್ ಅಂತ ಇದೆ, historical research, qualitative research, quantitative research, ಇನ್ನೂ ಹಲವಾರು ಮೆಥಡ್ಗಳಿದಾವೆ. ಇಲ್ಲಿ ಮೆನ್ಷನ್ ಇಲ್ಲ, ಬಟ್ ಎಂ ಸಿ ಅದ್ರ ಮೇಲೆ ಎಂ ಸಿ ಕ್ಯೂಗಳು ಬಂದೇ ಬರ್ತವೆ. ಸೊ ಯಾವೆಲ್ಲ ಮೆಥಡ್ಸ್ ಆಫ್ ರಿಸರ್ಚ್ ಇದಾವೆ, ಸೊ ಇವುಗಳೆಲ್ಲವನ್ನ ಕೂಡ ನಾವು ಒಂದ್ಸಾರಿ ನೋಡ್ಕೊಳ್ಬೇಕಾಗತ್ತೆ. ಸೊ ಇದಾದ ನಂತರ ಕ್ವಾಲಿಟೇಟಿವ್ ರಿಸರ್ಚ್ ಅಂತ ಇದೆ, ಕ್ವಾಂಟಿಟೇಟಿವ್ ರಿಸರ್ಚ್ ಅಂತ ಇದೆ, ಇದ್ರ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇದಾವೆ. So next steps of research. ಈ ಸ್ಟೆಪ್ಸ್ ಆಫ್ ರಿಸರ್ಚ್ ಅನ್ನ ಕೂಡ ನೀವು ಒಂದ್ಸರಿ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸ್ಟೆಪ್ಸ್ ಆಫ್ ರಿಸರ್ಚ್ ಮೇಲೆ ಕೂಡ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಇದಾದ ನಂತರ thesis and article writing. So ಯಾವ ರೀತಿ ಥೀಸಿಸ್ ಅನ್ನ ಸಬ್ಮಿಟ್ ಮಾಡಬೇಕು, ಆರ್ಟಿಕಲ್ಸ್ ಅನ್ನ ಯಾವ ರೀತಿ ರೆಡಿ ಮಾಡಬೇಕು, ಈ ಆರ್ಟಿಕಲ್ಸ್ ಬರಿಬೇಕಾದ್ರೆ ಒಂದು ಫಾರ್ಮ್ಯಾಟ್ ಇದೆ, ಆ ಫಾರ್ಮ್ಯಾಟ್ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಯಾವ ರೀತಿ ಸ್ಟೈಲ್ ಇದೆ, ಸ್ಟೈಲ್ ಆಫ್ ರೆಫರೆನ್ಸಿಂಗ್, ಎಲ್ಲದ್ರ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು application of I C T in research. ನಾವು ಯಾವ ರೀತಿ ಈ ಒಂದು ಇನ್ಫಾರ್ಮೇಶನ್ ಕಮ್ಯುನಿಕೇಶನ್ ಟೆಕ್ನಾಲಜಿಯನ್ನ ನಮ್ಮ ರಿಸರ್ಚ್ ನಲ್ಲಿ ಬಳಸ್ತಾ ಇದ್ದೀವಿ ಎಂಬುದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದೀವಿ. So very important research ethic. ಇತ್ತೀಚೆಗೆ ಯು ಜಿ ಸಿ ನೆಟ್ ನಲ್ಲಿ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ರಿಸರ್ಚ್ ಎಥಿಕ್, ಸೊ ಸಂಶೋಧನೆಯಲ್ಲಿ ನೈತಿಕತೆಯನ್ನ ಯಾವ ರೀತಿ ನಾವು ಬಳಕೆ ಮಾಡ್ತೀವಿ ಎಂಬುದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ನೆಕ್ಸ್ಟ್ ಥರ್ಡ್ ಯೂನಿಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್ ಅಂತ. ಸೊ ಇದರಲ್ಲಿ ಆ passage of text be given, questions be asked from the passage to be answer. So ಈ ವಿಧಾನದಲ್ಲಿ ಇದ್ರ ಜೊತೆಗೆ ಸಂಶೋಧನೆಯಿಂದ ಕೂಡ ಐದು ಪ್ರಶ್ನೆಗಳು ಇರ್ತವೆ. ಈ ಒಂದು ಕಾಂಪ್ರಿಹೆನ್ಷನ್ ಕೂಡ ಇಂದನು ಕಾಂಪ್ರಿಹೆನ್ಷನ್ ಯೂನಿಟ್ ನಿಂದನೂ ಕೂಡ ಐದು ಪ್ರಶ್ನೆಗಳು ಇರ್ತವೆ. ಸೊ ಇದರಲ್ಲಿ ಏನ್ ಮಾಡ್ತಾರೆ, ಕಾಂಪ್ರಿಹೆನ್ಷನ್ ನಲ್ಲಿ ನಿಮಗೆ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ. ಆ ಪ್ಯಾಸೇಜ್ ನ ನೀವು ಓದಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದರ ಬೇಸ್ ಮೇಲೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಸೊ ಈ ಒಂದು ಪ್ಯಾರಾಗ್ರಾಫ್ ಅನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಸೊ ಅಲ್ಲಿ ಕೊಟ್ಟಿರುವ ಎಲ್ಲ ಪ್ರಶ್ನೆಗಳನ್ನ ನೀವು ಉತ್ತರಿಸಬೇಕಾಗ್ತಾ ಇದೆ.
ಸೊ ಇನ್ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ಕಮ್ಯುನಿಕೇಶನ್. ತುಂಬಾನೇ ಸರಳವಾಗಿರೋ ಯೂನಿಟ್ ಮತ್ತೆ ಅಷ್ಟೇ ಇಂಟ್ರೆಸ್ಟಿಂಗ್ ಕೂಡ. ಸೊ ಸಮಿ ಕಮ್ಯುನಿಕೇಶನ್ ಅಂದ್ರೆ ಸಂವಹನ ಅಂದ್ರೆ ಏನು, ಸಂವಹನದ ಅರ್ಥದ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಟೈಪ್ಸ್ ಆಫ್ ಕಮ್ಯುನಿಕೇಶನ್, ಸಂವಹನದ ಪ್ರಕಾರಗಳು, ಹಲವಾರು ಪ್ರಕಾರಗಳಿದಾವೆ, ಅವುಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಇದರ ಜೊತೆಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಶನ್, ಸಂವಹನದ ವಿವಿಧ ಗುಣಲಕ್ಷಣಗಳಾವುವು, ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ನೆಕ್ಸ್ಟ್ ಎಫೆಕ್ಟಿವ್ ಕಮ್ಯುನಿಕೇಶನ್, ಪರಿಣಾಮಕಾರಿ ಸಂವಹನ ಯಾವ ರೀತಿ ಮಾಡಬೇಕು ಎಂಬುದರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. Verbal and non verbal communication ಅಂದ್ರೆ ಮೌಖಿಕ ಮತ್ತು ಅಮೌಖಿಕ ಕಮ್ಯುನಿ ಸಂವಹನ ವಿಧಾನ. Inter cultural communication, group communication ಅಂದ್ರೆ ಸಮೂಹ ಸಂವಹನ, ಕ್ಲಾಸ್ ರೂಮ್ ಕಮ್ಯುನಿಕೇಶನ್ ತರಗತಿ ಸಂವಹನ, ತರಗತಿಯಲ್ಲಿ ಯಾವ ರೀತಿ ವರ್ತಿಸಬೇಕು, ಗುಂಪಿನಲ್ಲಿ ಯಾವ ರೀತಿ ಸಂವಹನವನ್ನು ಕೈಗೊಳ್ಳಬೇಕು, ಸೊ ಎಲ್ಲದರ ಮೇಲೆ ಪ್ರಶ್ನೆಗಳು ಇರ್ತಾನೆ ಇದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್, ಈ ಒಂದು ಸಂವಹನ ವಿಧಾನಕ್ಕೆ ಹಲವಾರು ಅಡೆತಡೆಗಳು ಬರ್ತಾ ಇದಾವೆ. ಸೊ ಇವುಗಳೆಲ್ಲದರ ಮೇಲೆ ಪ್ರಶ್ನೆಗಳು ಇರ್ತವೆ. Next mass media and society ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಇದ್ರ ಜೊತೆಗೆ ಇಲ್ಲಿ ಹಲವಾರು ಕಮ್ಯುನಿಕೇಶನ್ ಮಾಡೆಲ್ಸ್ ಅಂತ ಇದಾವೆ, ಈ ಮಾಡೆಲ್ಸ್ ಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಈ ರೀತಿಯಾಗಿ ಈ ಒಂದು ಯೂನಿಟ್ ಇಂದನೂ ಕೂಡ ನಿಮಗೆ ಐದು ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಈ ಒಂದು ಯೂನಿಟ್ ತುಂಬಾ ಚಿಕ್ಕದಾಗಿರೋ ಯೂನಿಟ್, ಆದ್ರೆ ಅಷ್ಟೇ ಸರಿಯಾಗಿ ಥಿಯರಿಯನ್ನ ಓದ್ಕೊಂಡು ಸಾಕಷ್ಟು ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡಿದ್ದೇ ಆದಲ್ಲಿ ಸೊ ಈ ಒಂದು ಯೂನಿಟ್ ನಿಂದನೂ ಕೂಡ ನಾವು ಐದಕ್ಕೆ ಐದು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು mathematical reasoning, types of reasoning ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಮೇನ್ ಬಂದ್ಬಿಟ್ಟು ಈ ನಂಬರ್ ಸೀರೀಸ್ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಲೆಟರ್ ಸೀರೀಸ್ ಆಗಿರ್ಬೋದು, ಕೋಡ್ಸ್ ಅಂಡ್ ರಿಲೇಶನ್ಶಿಪ್ ನೆನಪಿಡಿ, ಇದ್ರ ಮೇಲೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ನಂಬರ್ ಸೀರೀ ಸೀರೀಸ್ ಅಥವಾ ಲೆಟರ್ ಸೀರೀಸ್ ಎರಡರಲ್ಲಿ ಒಂದು ಕೊಟ್ಟೆ ಕೊಡ್ತಾರೆ. ಸೊ ನೆಕ್ಸ್ಟ್ ಈ ಫ್ರಾಕ್ಷನ್ ಆಗಿರ್ಬೋದು, ಟೈಮ್ ಅಂಡ್ ಡಿಸ್ಟೆನ್ಸ್ ಮೇಲೆ ಪ್ರತಿ ವರ್ಷ ಒಂದು ಪ್ರಶ್ನೆ ಬಂದೇ ಬರುತ್ತೆ, ರೇಷಿಯೋ ಮೇಲೆ ಬರುತ್ತೆ, ಪ್ರಪೋರ್ಷನ್ ಅಂಡ್ ಪರ್ಸೆಂಟೇಜ್ ಮೇಲೆ ಬರುತ್ತೆ, ಈ ಪ್ರಾಫಿಟ್ ಅಂಡ್ ಲಾಸ್ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇದಾವೆ. So inters interest and discounting, average etcetera. So ಎಲ್ಲದ್ರ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಈ ಒಂದು ಯೂನಿಟ್ ನಿಂದನೂ ಕೂಡ ಐದು ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು logical reasoning. So logical reasoning ನಲ್ಲಿ understanding the structure of arguments, so argument forms, structure of categorical categorical propositions, then mood and figure, formal and informal fallacies, usage of language, connotations, denotations of terms. So classical square of opposition ತುಂಬಾ ಇಂಪಾರ್ಟೆಂಟ್. ಸೊ ಇದ್ರ ಮೇಲೆ ಒಂದು ಪ್ರಶ್ನೆ ಅಂತೂ ಪ್ರತಿ ಸಾರಿ ಬಂದೇ ಬರ್ತಾ ಇದೆ. ಸೊ ಇದರಲ್ಲಿ ಲಾಜಿಕಲ್ ರೀಸನಿಂಗ್ ನಲ್ಲಿ ನೆನ್ಪಿಟ್ಕೊಳ್ಬೇಕು, ಹೆಚ್ಚಾಗಿ ಸ್ಟೇಟ್ಮೆಂಟ್ ಅಸಂಪ್ಷನ್, ಆರ್ಗ್ಯುಮೆಂಟ್, ಸೊ ಈ ರೀತಿಯ ಪ್ರಶ್ನೆಗಳು ಜಾಸ್ತಿ ಬರ್ತಾ ಇರ್ತವೆ. So inductive and deductive reasoning ಮೇಲೆ ಪ್ರಶ್ನೆಗಳು ಬರ್ತವೆ, ಅನಲಾಗಿ ಮೇಲೆ ಪ್ರಶ್ನೆಗಳನ್ನ ಬರ್ತವೆ, when diagram ಅನ್ನ ಕುರಿತು ಪ್ರಶ್ನೆಗಳನ್ನ ಬರ್ತಾ ಇದಾವೆ. ಸೊ ಇದಾದ ನಂತರ ಇಂಡಿಯನ್ ಲಾಜಿಕ್ ಮೇಲೆ ಪ್ರಶ್ನೆಗಳು ಇವಾಗ ಬರ್ತಾ ಇದಾವೆ. ಸೊ ಮೀನ್ಸ್ ಆಫ್ ನಾಲೆಜ್, ಜ್ಞಾನದ ಮೂಲಗಳು. ಸೊ ಇದರಲ್ಲಿ ಪ್ರಮಾಣಸ್ ಇದಾವೆ. ಈ ಪ್ರಮಾಣಸ್ ಅಂತಂದ್ರೆ ಆ, ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥಪಟ್ಟಿ, ಅನುಪಲಬ್ಧಿ. ಸೊ ಈ ಪ್ರಮಾಣಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಇದಾದ ನಂತರ ಸ್ಟ್ರಕ್ಚರ್ ಅಂಡ್ ಕೈಂಡ್ಸ್ ಆಫ್ ಅನುಮಾನ. ಸೊ ಅಂದ್ರೆ inference, invariable relations, fallacies of inference, ಇವೆಲ್ಲದ್ರ ಮೇಲೆ ಪ್ರಶ್ನೆಗಳು ಇರ್ತಾ ಇದಾವೆ. ಸೊ ಈ ಯೂನಿಟ್ ನಿಂದನೂ ಕೂಡ ಒಟ್ಟು ಐದು ಪ್ರಶ್ನೆಗಳು ನಿಮಗೆ ಕೇಳಲಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಸೊ ಈ ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ bar chart, histogram, pie chart, table chart, line chart. So ಎಲ್ಲದ್ರ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಸೊ ಆದ್ರೆ ಕಳೆದ ವರ್ಷದಿಂದ ಈ ಒಂದು ಬಾರ್ ಚಾರ್ಟ್ ಅಥವಾ ಯಾವುದೇ ರೀತಿಯ ಚಾರ್ಟ್ ಅನ್ನ ಕೊಟ್ಟಿರ್ಲಿಲ್ಲ. ಸೊ ಇದರ ಬದಲು ಈ ಮ್ಯಾಥಮೆಟಿಕಲ್ ಮತ್ತೆ ಲಾಜಿಕಲ್ ರೀಸನಿಂಗ್ ಮೇಲೆ ಹೆಚ್ಚಿಗೆ ಪ್ರಶ್ನೆಗಳನ್ನ ಕೇಳಿದ್ರು. ಆದ್ರೆ ಈ ಒಂದು ಯೂನಿಟ್ ನಿಂದ ಈ ಸಿಲೆಬಸ್ ನಿಂದ ತೆಗೆದಿದೆ ಅಂತ ಹೇಳಕ್ಕಾಗಲ್ಲ. ಸೊ ಬಂದ್ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ಕ್ವಶನ್ಸ್ ಅನ್ನ ಸ್ವಲ್ಪ ಡಿಫ್ರೆಂಟ್ ವೇ ನಲ್ಲಿ ಕೇಳಿದ್ರು. ಸೊ ಮೊದಲು ಏನ್ ಮಾಡ್ತಾ ಇದ್ರು, ಒಂದು ಚಾರ್ಟ್ ಅಥವಾ bar graph, histogram, pie chart ಅನ್ನ ಕೊಡ್ತಾ ಇದ್ರು. ಸೊ ಅದ್ರ ಬೇಸ್ ಮೇಲೆ ಐದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಬಟ್ ಇವಾಗ ಸ್ವಲ್ಪ ಇದನ್ನ ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಸಪರೇಟ್ ಆಗಿ ಐದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಆ ರೀತಿ ಕೂಡ ಬರೋ ಚಾನ್ಸಸ್ ಇರುತ್ತೆ. ಅಥವಾ ಈ ಒಂದು ಚಾರ್ಟ್ ಅಥವಾ ಬಾರ್ ಚಾರ್ಟ್, ಟೇಬಲ್ ಅನ್ನು ಕೂಡ ಕೊಡೋ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು information and communication technology, I C T. So ಇದರಲ್ಲಿ ಸ್ವಲ್ಪ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಪ್ರಶ್ನೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜನರಲ್ ಅಬ್ರಿವಿಯೇಷನ್ ಮೇಲೆ ಕಮ್ಯುನಿಕೇ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಟರ್ಮಿನಾಲಜಿಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಇಂಟರ್ನೆಟ್ಗೆ ಸಂಬಂಧಪಟ್ಟಂತೆ ಬೇಸಿಕ್ ಅಂಶಗಳ ಮೇಲೆ ಪ್ರಶ್ನೆ ಇರುತ್ತೆ. ಇಂಟ್ರಾನೆಟ್, ಇಂಟರ್ನೆಟ್ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಇಮೇಲ್ ಮೇಲೆ ಅಂದ್ರೆ ಯಾವ ರೀತಿ ಇಮೇಲ್ ಬರೀಬೇಕು, ಸೊ ಇಮೇಲ್ ನಮ್ಮ ಪ್ರಮುಖ ಅಂಶಗಳು, ಈ C C, B C C, carbon copy, so ಎಲ್ಲದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಮತ್ತೆ ಆಡಿಯೋ ಅಂಡ್ ವಿಡಿಯೋ ಕಾನ್ಫರೆನ್ಸ್ ಮೇಲೆ ಪ್ರಶ್ನೆಗಳು ಇರ್ತಾ ಇದಾವೆ. ಸೊ ಯಾವೆಲ್ಲ ಡಿಜಿಟಲ್ ಇನಿಷಿಯೇಟಿವ್ ತಗೊಳ್ಳಿ ಆಗಿದಾವೆ ಹೈಯರ್ ಎಜುಕೇಶನ್ ಅಲ್ಲಿ, ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಜೊತೆಗೆ I C T and governance ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಇದು ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಂತೆ ಈ ಒಂದು ಯೂನಿಟ್ ನಿಂದನೂ ಕೂಡ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು people development and environment. So ಇದರ ಮೇಲೆ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಇದ್ದು ಅದರ ಮೇಲೆ ಪ್ರಶ್ನೆಗಳು ಬರ್ಬೋದು. ಅಥವಾ ಇವಾಗ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಇದಾವೆ, ಸೆವೆಂಟೀನ್ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಇದಾವೆ. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಇದಾದ ನಂತರ human and environment interaction, so ಮಾನವ ಮತ್ತು ಪರಿಸರದ ಒಂದು ಜೊತೆಗಿನ ಸಂಬಂಧ, anthropogenic activities and their impacts on environments, ಅಂದ್ರೆ ಮಾನವರ ಕಾರ್ಯಗಳು ಯಾವ ರೀತಿ ಪರಿಸರದ ಮೇಲೆ ಪ್ರಭಾವವನ್ನ ಬೀರ್ತಾ ಇದಾವೆ, ಇದರ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ಇದಾದ ನಂತರ ಎನ್ವೈರ್ಮೆಂಟಲ್ ಇಶ್ಯೂಸ್, ಪರಿಸರದ ಸಮಸ್ಯೆಗಳು, ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದೆ. ಅದು ಲೋಕಲ್, ರೀಜನಲ್ ಅಥವಾ ಗ್ಲೋಬಲ್ ಲೆವೆಲ್ ಆಗಿರ್ಬೋದು. ಉದಾಹರಣೆಗೆ ಏರ್ ಪೊಲ್ಯೂಷನ್ ಆಗಿರ್ಬೋದು, ವಾಟರ್ ಪೊಲ್ಯೂಷನ್ ಆಗಿರ್ಬೋದು, soil pollution, noise pollution, waste management, climate change, socio economic and political dimension. So ಎಲ್ಲದರ ಮೇಲೆ ಪ್ರಶ್ನೆ ಇರುತ್ತೆ. ಸೊ ಇದಾದ ನಂತರ impact of pollutants on human health, ಇದ್ರ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಇದಾದ ನಂತರ natural and energy resources, solar energy, wind energy, soil, hydro, geothermal, biomass, nuclear and forest energy. So ಇವು ಎಲ್ಲದರ ಮೇಲೆ ಪ್ರಶ್ನೆಗಳು ಇರ್ತಾ ಇದ್ದಾವೆ. ನಂತರ natural hazards and disaster mitigation and strategy. So natural hazard ಅಂದಾಗ ಈ ಭೂಕಂಪ ಆಗಿರ್ಬೋದು, ಸುನಾಮಿ ಆಗಿರ್ಬೋದು, ಬರಗಾಲ ಆಗಿರ್ಬೋದು. ಸೊ ಇವುಗಳ ಮೇಲೆ ಇವುಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಇದ್ರ ಇದ್ರ ಮೇಲೆ ಪ್ರಶ್ನೆಗಳು ಇರ್ತಾ ಇದ್ದಾವೆ. Next Environmental Protection Act nineteen eighty six ಆಗಿರ್ಬೋದು, National Action Action Plan on Climate Change. So ಈ international agreements like Montreal Protocol, Rio Summit, Convention on Biodiversity, Kyoto Protocol, Paris Agreement, International Solar Alliance. So ಇವೆಲ್ಲದ್ರ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಕೊನೆಯ ಯೂನಿಟ್ ಬಂದ್ಬಿಟ್ಟು ಹೈಯರ್ ಎಜುಕೇಶನ್ ಸಿಸ್ಟಮ್ ಅಂತ. ಸೊ ಈ ಯೂನಿಟ್ ಅನ್ನು ಕೂಡ ಐದು ಪ್ರಶ್ನೆಗಳು ಕೇಳಲಾಗುತ್ತೆ. So institutions of higher learning and education in ancient India, ಇದರ ಮೇಲೆ ಪ್ರಶ್ನೆಗಳಿರ್ತವೆ. So evolution of higher learning and research in post independence India. So oriental, conventional and non conventional learning programs, professional, technical and skill based education. So value education ಅಂದ್ರೆ ಮೌಲ್ಯ ಶಿಕ್ಷಣ, ಎನ್ವೈರ್ಮೆಂಟಲ್ ಎಜುಕೇಶನ್ ಪರಿಸರ ಶಿಕ್ಷಣ, policies, govern governance and administration. So ಎಲ್ಲದರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಮೊದಲೇ ಹೇಳಿದಂತೆ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ನೀಡಲಾಗಿರುತ್ತೆ. ಸೊ ಪ್ರತಿಯೊಂದು ಯೂನಿಟ್ ಇಂದ ಐದು ಪ್ರಶ್ನೆಗಳು ಬಂದೇ ಬರ್ತಾ ಇದ್ದಾವೆ. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು K SET two thousand twenty ಫೈವ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, ಸೊ ನಮ್ಮ ಗ್ಲೋಬಲ್ ಆನ್ಲೈನ್ ಕೋರ್ಸ್ ಅನ್ನ ಜಾಯಿನ್ ಆದ್ರೆ ಪೇಪರ್ ಒನ್ಗಾಗಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಅನ್ನ ಡಿಸ್ಕಸ್ ಮಾಡ್ತೀವಿ ಕೊಡ್ತೀವಿ, ಜೊತೆಗೆ ನೋಟ್ಸ್ ಅನ್ನ ಕೊಡ್ತಾ ಇದೀವಿ, five thousand plus M C Qs P D F ಅನ್ನ ನೀಡ್ತಾ ಇದ್ದೀವಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ಕೊಡ್ತಾ ಇದೀವಿ. ಎಲ್ಲ ಮಟೀರಿಯಲ್ ಅನ್ನ ಫಾಲೋ ಅಪ್ ಮಾಡಿ ನೀವು ಹೆಚ್ಚಿನ ಅಂಕಗಳನ್ನ ಪೇಪರ್ ಒನ್ ಅಲ್ಲಿ ಗಳಿಸಬಹುದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗೆ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.